ಸಾರ್ವಜನಿಕರಿಗೆ ಶುಭ ಸುದ್ದಿ. ನೂತನವಾಗಿ ಪ್ರಾರಂಭವಾಗಿರುವ ಬಾಲಾಜಿ ಕಲೆಕ್ಷನ್ಸ್, ಸ್ಥಳ ಜೋಡಿ ರಸ್ತೆ, ಶೇಗು ಕಾಂಪ್ಲೆಕ್ಸ್ ಮೇಲೆ, ಚಿಂತಾಮಣಿ. ನಮ್ಮಲ್ಲಿ dresses, Kanchipuram silk and sarees, fancy ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು ದೊರೆಯುತ್ತವೆ. ಕೇವಲ 149 ರೂಪಾಯಿಗಳಿಗೆ frocks, midi, western tops, jeans pant, shirt, ಮಕ್ಕಳಿಗೆ ಶರ್ಟ್, ಪ್ಯಾಂಟ್, ಬಾಬಾ ಸೂಟ್ಸ್ ಹಾಗೂ ankle pant, palazzo pant, Patiala pant, jeggings pant, ladies T shirt ಮತ್ತು 199 ರೂಪಾಯಿಗಳಿಗೆ ಚೂಡಿದಾರ್ material, long frocks, fancy maxi western long churidar, umbrella tops, ladies jeans, ಮಕ್ಕಳ Lycra pant, Lycra shirt, latest fashion sarees ಕೇವಲ 99 ರೂಪಾಯಿಯಿಂದ ಪ್ರಾರಂಭ. ಒಮ್ಮೆ ಭೇಟಿ ಕೊಡಿ. ಸ್ಥಳ ಜೋಡಿ ರಸ್ತೆ, ಶೇಗು ಕಾಂಪ್ಲೆಕ್ಸ್ ಮೇಲೆ, ಚಿಂತಾಮಣಿ. ನಮ್ಮಲ್ಲಿ ಇನ್ನು ಇತರ ವೆರೈಟಿ ಫ್ಯಾನ್ಸಿ ಡ್ರೆಸ್ಗಳು, ಟವಲ್ಗಳು, ಲೇಡೀಸ್ ಇನ್ನರ್ವೇರ್, ಚಡ್ಡಿಗಳು, ಬನಿಯಾನ್ಗಳು ದೊರೆಯುತ್ತವೆ. ತಪ್ಪದೇ ಭೇಟಿ ಕೊಡಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.